Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ದ್ವಿತೀಯ PUC ಬರೆಯುವಂಥ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಸೇವೆಯನ್ನು ಸರ್ಕಾರದವರು ವ್ಯವಸ್ಥೆ ಮಾಡಿದ್ದಾರೆ. ದಿನಾಂಕ 1-3-2024ರಿಂದ 22-3-2024ರವರೆಗೆ ಈ ವರ್ಷದ ದ್ವಿತೀಯ PUC ಪರೀಕ್ಷೆಗಳು ನಡೆಯಲಿವೆ. ಅಂದು ಯಾರಿಗೆ ಇವಾಗ BMTC ಆಗಿರ್ಬೋದು, ಇಲ್ಲ KSRTC ಆಗಿರ್ಬೋದು, ಅಂಥ ಬಸ್ಸುಗಳಲ್ಲಿ ಈ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಪ್ರಯಾಣಿಸಲು ಅವಕಾಶ ಕಲ್ಪಿಸಲಾಗಿದೆ. ಇಲ್ಲಿ ಹೋಗುವಂಥ ಪ್ರಯಾಣಿಸುವಂಥ ವಿದ್ಯಾರ್ಥಿಗಳು ಅವರ ಹಾಲ್ ಟಿಕೆಟನ್ನು ತೋರಿಸಿ ಉಚಿತವಾಗಿ ಅವರು ಎಕ್ಸಾಮ್ ಸೆಂಟರ್ವರೆಗೂ ಅವರು ಪ್ರಯಾಣಿಸ್ಬೋದು. ಈ ರೀತಿಯ ಒಂದು ವ್ಯವಸ್ಥೆ ಮಾಡಿರೋದ್ರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ಯಾವ್ಯಾವ ಜಾಗಗಳಲ್ಲಿ ಎಕ್ಸಾಮ್ ಸೆಂಟರ್ ಇದೆಯೋ ಅಲ್ಲಿ ಹೆಚ್ಚಿನ ಬಸ್ಸಿನ ವ್ಯವಸ್ಥೆ ಸಹ ಮಾಡಲಾಗಿದೆ. ಇದರಿಂದಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಲೇ ಎಲ್ಲ ವಿದ್ಯಾರ್ಥಿನಿಯರಿಗೆ ಶಕ್ತಿ ಯೋಜನೆಯಿಂದ ಅವ್ರಿಗೆ ಬಸ್ಸಲ್ಲಿ ಉಚಿತ ಪ್ರಯಾಣ ಇತ್ತು. ಆದರೆ ಇವಾಗ ಯಾರು ವಿದ್ಯಾರ್ಥಿಗಳಂದರೆ ಹುಡುಗರಿಗೂ ಸಹ ಈ ಒಂದು ವ್ಯವಸ್ಥೆಯಿಂದ ಫ್ರೀಯಾಗಿ ಅವರು ಉಚಿತವಾಗಿ ಪ್ರಯಾಣ ಮಾಡ್ಬೋದಾಗಿದೆ. ಇದೊಂದು ಕೆಲವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ಹೆಚ್ಚುವರಿ ಬಸ್ಗಳ ವ್ಯವಸ್ಥೆ ಮಾಡಿರೋದ್ರಿಂದ ಸರಿಯಾದ ಟೈಮ್ಗೆ ಎಕ್ಸಾಮ್ಗೆ ಹೋಗಿ ಎಕ್ಸಾಮ್ ಬರೆಯಲು ಮತ್ತು ಮನೆಗೆ ಬೇಗ ಹೋಗಿ ತಲುಪಲು ಸಹ ಅನುಕೂಲ ಮಾಡಿಕೊಟ್ಟಿದೆ. ಈ ರೀತಿಯ ಒಂದು ಯಾರಾದರೂ ನಿಮಗೆ PUC exams ಬರೀತಾ ಇರೋರು ಗೊತ್ತಿದ್ದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಸೊ ಅದರಿಂದ ಅವ್ರಿಗೆ ಒಂದು ಅನುಕೂಲ ಆಗ್ಬೋದು, ಈ ರೀತಿ ಒಂದು ಉಚಿತ ಸೇವೆ ಇದೆ ಅಂತ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.